ಇಲ್ಲಿ ಅಕ್ಬರ್ನ ಧಾರ್ಮಿಕ ಮತ್ತು ರಜಪೂತ ನೀತಿಯನ್ನು ವಿವರಿಸಿ ಅನ್ನುವಂತಹ ಒಂದು ಪ್ರಶ್ನೆ ಬರುತ್ತೆ. ಇದು ಇಂಪಾರ್ಟೆಂಟ್ ಪ್ರಶ್ನೆ ಆಗುತ್ತೆ, ಕೇಳುವಂಥ ಸಾಧ್ಯತೆ ತುಂಬ ಇದೆ. ಹೀಗಾಗಿ ಒಂದು ಎರಡು ಮೂರು ನಿಮಿಷದಲ್ಲಿ ಇದನ್ನು ವೇಗವಾಗಿ ಕಲ್ತ್ಬಿಡೋಣ. ನೋಡಿ, ಅಕ್ಬರ್ನ ಧಾರ್ಮಿಕ ನೀತಿ. ನೋಡಿ, ಧಾರ್ಮಿಕ ನೀತಿ ಮತ್ತು ರಜಪೂತ ನೀತಿಯನ್ನು ವಿವರಿಸಿ ಅಂತ ಐದು ಮಾರ್ಕ್ಸಿಗೆ ಕೇಳ್ತಾರೆ. ಸೊ ಹೀಗಾಗಿ ವಿಡಿಯೋನ ಕೊನೆ ತನಕ ನೋಡಿ, ಇದನ್ನ ಕಲ್ತು ಬಿಡಿ, ಇಲ್ಲೇ ಒಂದು ಕಲ್ತು ಬಿಡಿ. ಅಕ್ಬರ್ನು ಮಧ್ಯಕಾಲೀನ ಭಾರತದ ಚಕ್ರವರ್ತಿಗಳಲ್ಲಿ ಅತ್ಯಂತ ಉದಾರಿಯಾಗಿದ್ದ, ಅಂದರೆ ಉದಾರ ಭಾವದಿಂದ ಕೂಡಿದ್ದ, ಉದಾರಿಯಾಗಿದ್ದು ಹಿಂದೂಗಳ ಜೊತೆಗೆ ಉದಾರವಾಗಿ ನಡೆದುಕೊಂಡ. ಅವನೇನು ಹಿಂದೂಗಳ ಜೊತೆ ಉದಾರತನದಿಂದ ಆತ ನಡೆದುಕೊಳ್ತಾ ಇದ್ದ, ತುಂಬ ಸಡಿಲ ಇದ್ದ ಅಂತ ಹೇಳ್ಬೋದು. ಕ್ರಿಸ್ತಶಕ ಹದಿನೈದು ನೂರ ಅರವತ್ತ್ಮೂರರಲ್ಲಿ ಹಿಂದೂಗಳು ಕೊಡಬೇಕಾಗಿದ್ದ ಯಾತ್ರಾ ತೆರಿಗೆಯನ್ನು, ಜಜಿಯಾವನ್ನು ರದ್ದುಗೊಳಿಸಿದ. ಯಾತ್ರಾ ತೆರಿಗೆ ಅಂದರೆ ಅವ್ರು ಯಾತ್ರೆಗೆ ಹೋಗ್ಬೇಕಂದ್ರೆ ತೆರಿಗೆಯನ್ನು ಕಟ್ಟಬೇಕಾಯಿತು. ಜಜಿಯಾ ಅಂದರೆ ಅದು ಒಂಥರ ತೆರಿಗೆಯನ್ನು ರದ್ದುಗೊಳಿಸ್ತಾನೆ. ಹಿಂದೂಗಳು ತಮ್ಮ ಆರಾಧನಾ ಸ್ಥಳಗಳನ್ನು ನಿರ್ಮಿಸಿಕೊಳ್ಳುವ ನಿರ್ಮಿಸಿಕೊಳ್ಳಲು ಅವಕಾಶವನ್ನು ನೀಡ್ತಾನೆ. ಈ ಏನು ಹಿಂದೂಗಳ ಆರಾಧನಾ ಸ್ಥಳವಾಗಿರ್ತಕ್ಕಂಥ ದೇವಸ್ಥಾನ, ದೇವಾಲಯಗಳನ್ನು ಕಟ್ಕೊಳ್ಳಿಕ್ಕೆ ಅವ್ರಿಗೆ ಅವಕಾಶವನ್ನು ಮಾಡಿಕೊಡ್ತಾನೆ. ಹಿಂದೂಗಳನ್ನು ತನ್ನ ಉನ್ನತ ಹುದ್ದೆಗಳಲ್ಲಿ ನೇಮಿಸಿಕೊಳ್ತಾನೆ. ನೋಡಿ, ಅಕ್ಬರ್ನ ಧಾರ್ಮಿಕ ನೀತಿಯನ್ನು ನೋಡ್ತಾ ಇದ್ದೇವೆ. ಹಿಂದೂಗಳನ್ನು ಉನ್ನತ ಹುದ್ದೆಯಲ್ಲಿ ನೇಮಿಸಿಕೊಳ್ತಾನೆ. ಹಿಂದೂಗಳ ಹಬ್ಬಗಳಲ್ಲಿ ಭಾಗವಹಿಸ್ತಾ ಇದ್ದ ಅವನು. ಅಕ್ಬರ್ ಹಿಂದೂಗಳ ಒಂದು ಹಬ್ಬಗಳಲ್ಲಿ ಆತ ಭಾಗವಹಿಸ್ತಾ ಇದ್ದ. ಬಾಲ್ಯ ವಿವಾಹ ಮತ್ತು ಸತಿ ಪದ್ಧತಿಯನ್ನು ನಿಷೇಧ ಮಾಡ್ತಾನೆ. ಬಾಲ್ಯ ವಿವಾಹ ಮತ್ತು ಸತಿ ಪದ್ಧತಿಯನ್ನು ನಿಷೇಧ ಮಾಡ್ತಾನೆ. ವಿವಾದ ವಿಧವಾ ವಿವಾಹಕ್ಕೆ ಪ್ರೋತ್ಸಾಹ ನೀಡ್ತಾನೆ. ಯಾರು ವಿಧವರೇ ವಿಧವೆಯರು ಇರ್ತಾರಲ್ಲ, ಆ ಊರು ಅಂಥವ್ರ ಮದ್ವೆಗೆ ಈತ ಪ್ರೋತ್ಸಾಹ ಮಾಡ್ತಾನೆ. ಹಾಗೆ ರಜಪೂತ ನೀತಿಯನ್ನು ನೋಡೋಣ ಈಗ. ಅದಕ್ಕಿಂತ ಮುಂಚೆ ಇನ್ನೊಂದೊಂದು ಪಾಯಿಂಟ್ ಬರುತ್ತೆ. ದಿನ್ ಇ ಇಲಾಹಿ, ದೌಹಿತ್ ಇ ಇಲಾಹಿ ಒಂದು ಧರ್ಮವನ್ನು ಸ್ಥಾಪನೆ ಮಾಡ್ತಾನೆ ಸಾವಿರದ ಐದುನೂರ ಎಂಬತ್ತೊಂದರಿಂದ ಐದುನೂರ ಎಂಬತ್ತೆರಡು. ಎಲ್ಲ ಧರ್ಮಗಳ ಉತ್ತಮ ಅಂಶಗಳನ್ನು ಕ್ರೋಢೀಕರಿಸಿ ತನ್ನದೇ ಆಗಿರ್ತಕ್ಕಂಥ ದಿನ್ ಇ ಇಲಾಹಿಯನ್ನು ಒಂದು ಧರ್ಮವನ್ನು ಸ್ಥಾಪನೆ ಮಾಡ್ತಾನೆ, ಹೊಸ ಧರ್ಮವನ್ನು ಸ್ಥಾಪನೆ ಮಾಡ್ತಾನೆ. ಫತೇಪುರ್ ಸಿಕ್ರಿಯಲ್ಲಿ ಇಬಾದತ್ ಖಾನವನ್ನು ನಿರ್ಮಿಸುತ್ತಾನೆ. ಫತೇಪುರ್ ಸಿಕ್ರಿಯಲ್ಲಿ ಇಬಾದತ್ ಖಾನವನ್ನು ನಿರ್ಮಿಸ್ತಾನೆ. ಅಂದರೆ ಅದೊಂಥರ ಕಟ್ಟಡ, ಅಲ್ಲಿ ಒಂದು ಧರ್ಮದ ಸಭೆ. ಇಲ್ಲಿ ಎಲ್ಲ ಧರ್ಮದ ನಾಯಕರು ಸಭೆ ಸೇರಿ ಚರ್ಚೆ ಮಾಡ್ತಾ ಇರ್ತಾರೆ. ಈ ಒಂದು ಸ್ಥಳದಲ್ಲಿ ಒಂದು ಎಲ್ ಈ ಒಂದು ಸ್ಥಳದಲ್ಲಿ ಏನು ಮಾಡ್ತಾರೆ, ಧರ್ಮದ ನಾಯಕರೆಲ್ಲ ಕೂಡಿ ಚರ್ಚೆಯನ್ನು ಮಾಡ್ತಾ ಇರ್ತಾರೆ. ಧರ್ಮದ ಅನುಯಾಯಿಗಳು ಪಾಲಿಸಬೇಕಾದ ತತ್ವ ಈ ಒಂದು ಏನು ದಿನಿ ಇಲಾಹಿ ಇದೆಯಲ್ಲ, ಇದರ ತತ್ವ ಏನಂದ್ರೆ ಎಲ್ಲ ಧರ್ಮಗಳನ್ನ ಗೌರವ ಕೊಡ್ಬೇಕು, ಎಲ್ಲ ಧರ್ಮಗಳನ್ನ ಗೌರವಿಸಬೇಕು, ಅಗ್ನಿಯನ್ನ ಪೂಜಿಸಬೇಕಿತ್ತು, ಅಗ್ನಿಯನ್ನ ಪೂಜಿಸಬೇಕು, ಎಲ್ಲ ಧರ್ಮೀಯರ ಜೊತೆ ಸೇರಿ ಹುಟ್ಟುಹಬ್ಬವನ್ನು ಆಚರಿಸ್ ಆಚರಿಸಿಕೊಳ್ಳಬೇಕಿತ್ತು. ಅಂದರೆ ಎಲ್ಲ ಧರ್ಮೀಯರ ಜೊತೆ ಹೋಗಿ ಹುಟ್ಟುಹಬ್ಬವನ್ನು ಆಚರಣೆ ಮಾಡಬೇಕಾಗಿತ್ತು. ವಯಸ್ಸಾದ ಸ್ತ್ರೀ ಅಪ್ರಾಪ್ತ ಬಾಲಕಿಯರನ್ನ ವಿವಾಹವಾಗಬಾರದು. ಅಂದರೆ ವಯಸ್ಸಾದ ಮಹಿಳೆಯನ್ನ, ಅಪ್ರಾಪ್ತ ಬಾಲಕಿಯನ್ನ, ಅಂದರೆ ಮದುವೆ ವಯಸ್ಸಿಗೂ ಮುಂಚೆ ಅವ್ರನ್ನ ಮದುವೆ ಆಗುವಂತಿಲ್ಲ. ಈ ಧರ್ಮದ ಒಂದು ರೂಲ್ಸ್ ಅದು. ಅಕ್ಬರ್ ತನ್ನ ಹೊಸ ಧರ್ಮವನ್ನು ಅನುಸರಿಸಲು ಯಾರಿಗೂ ಬಲವಂತ ಮಾಡಲಿಲ್ಲ ಆತ. ಅಕ್ಬರ್ನ ಮರಣದ ತರುವಾಯ ಅದು ತನ್ನ ಪ್ರಾಮುಖ್ಯತೆ ಕಳೆದುಕೊಂಡಿತು. ಮತ್ತು ಮುಂದೆ ನೋಡೋಣ, ಇನ್ನೊಂದು ಲಾಸ್ಟ್ ಪಾಯಿಂಟ್ ಇದೆ. ಅಕ್ಬರ್ನ ರಜಪೂತ ನೀತಿ. ರಜಪೂತರು ಬಲಿಷ್ಠರಾಗಿದ್ದರು, ಸ್ವಾಭಿಮಾನಿಗಳಾಗಿದ್ದರು, ವೀರರು ಆಗಿದ್ದರು, ಮುಸ್ಲಿಮರ ಪ್ರಬಲ ವಿರೋಧಿಗಳಾಗಿದ್ದರು. ರಜಪೂತರು ಯಾರು? ಮುಸ್ಲಿಮರ ಪ್ರಬಲ ವಿರೋಧಿಗಳು. ಆದರೆ ಅಕ್ಬರ್ ತನ್ನ ವಿಶಾಲ ಸಾಮ್ರಾಜ್ಯದ ಉಳಿವು ಮತ್ತು ನಿರ್ವಹಣೆಗೆ ರಜಪೂತರ ಸಹಕಾರದಿಂದ ರಜಪೂತರ ಸಹಕಾರದಿಂದ ಅವರ ಒಂದು ಅವಶ್ಯಕತೆಯನ್ನು ಅರಿತಾನೆ. ಅವರ ಅವಶ್ಯಕತೆ ಅವನಿಗೆ ಬೇಕಾಗಿರುತ್ತೆ. ರಜಪೂತರೊಂದಿಗೆ ಸೌಹಾರ್ದ ನೀತಿಯನ್ನು ಅನುಸರಿಸ್ತಾನೆ. ಅದೇ ರೀತಿ ರಜಪೂತರೊಂದಿಗೆ ವೈವಾಹಿಕ ಸಂಬಂಧವನ್ನು ಏರ್ಪಡಿಸಿಕೊಂಡು ಮನ್ಸಬ್ಬಾರರನ್ನಾಗಿ ನೇಮಿಸಿದನು ಮನ್ಸಬ್ಬಾರರನ್ನಾಗಿ ನೇಮಿಸಿದಾನೆ. ಅಂಬರ್ನ ರಾಜ ಬಿಹಾರಿ ಮಲ್ಲ ಬಿ ಅಂಬರ್ನ ರಾಜ ಬಿಹಾರಿ ಮಲ್ಲ ಈತನ ಮಗಳು ಜೋಧಾಬಾಯಿಯನ್ನು ವಿವಾಹ ಆಗ್ತಾನೆ. ರಣತಂಬೂರ್ನ ರಾಜ ಸುರ್ಜನ್ ರಾಯ್ ರಣತಂಬೂರ್ನ ರಾಜ ಸುರ್ಜನ್ ರಾಯ್, ಕಲಿಂಜರ್ನ ರಾಮಚಂದ್ರ, ಜೋಧ್ಪುರ್ನ ಜೋಧ್ಪುರ್ ಮತ್ತು ಬಿಕಾನೇರ್ ರಾಜ್ಯಗಳ ರಾಜರು ಅಕ್ಬರ್ನ ಸಾರ್ವಭೌಮತ್ವವನ್ನು ಒಪ್ಪುತ್ತಾರೆ. ಮತ್ತು ಮೇವಾರದ ರಾಜ ಉದಯ್ ಸಿಂಗ್ ಅಕ್ಬರ್ ಸಾರ್ವಭೌಮತ್ವ ಒಪ್ಪದ ಕಾರಣ ಅಕ್ಬರ್ನನ್ನ ಅಕ್ಬರ್ನು ಸಾವಿರದ ಐದುನೂರ ಅರವತ್ತೆಂಟರಲ್ಲಿ ಉದಯ್ ಸಿಂಗನನ್ನು ಸೋಲಿಸ್ತಾನೆ. ತಾತ್ಕಾಲಿಕವಾಗಿ ಚಿತ್ತೂರನ್ನು ಆಕ್ರಮಣ ಮಾಡಿಕೊಳ್ತಾನೆ. ಉದಯ್ ಸಿಂಗನ ಮರಣ ಉದಯ್ ಸಿಂಗನ ಮಗ ರಾಣಾ ಪ್ರತಾಪ್ ಸಿಂಗ್ ಅಕ್ಬರ್ನ ಜೊತೆ ಹೋರಾಟವನ್ನು ಮಾಡ್ತಾನೆ. ಕ್ರಿಸ್ತ ಶಕ ಹದಿನೈದು ನೂರ ಎಪ್ಪತ್ತಾರರಲ್ಲಿ ನಡೆದ ಹಳದಿಘಾಟ್ ಕದನ, ಈ ಒಂದು ಪ್ರಶ್ನೆ ಒಂದು ಅಂಕಕ್ಕೆ ಇಂಪಾರ್ಟೆಂಟ್ ಆಗುತ್ತೆ. ಕದನದಲ್ಲಿ ರಾಣಾ ಪ್ರತಾಪ್ ಸಿಂಗ್ನನ್ನ ರಾಣಾ ಪ್ರತಾಪ್ ಸಿಂಗ್ ಸೋಲನ್ನು ಅನುಭವಿಸಿದನು. ಅವನ ಮರಣದ ನಂತರ ಮೇವಾರ ಅಕ್ಬರ್ನ ವಶ ಆಗುತ್ತೆ. ಅಕ್ಬರ್ ಆಸ್ಥಾನದಲ್ಲಿದ್ದ ಪ್ರಮುಖ ಹಿಂದೂಗಳೆಂದರೆ ರಾಜ ತೋದರ್ಮಲ್ಲ. ಈತ ಈತನ ಮೇಲೆ ಒಂದು ಕ್ವಶನ್ ಬರುತ್ತೆ. ಏನು ಕ್ವಶನ್ ಬರುತ್ತೆ ಅಂತಂದರೆ, ಅಕ್ಬರ್ನ ಪ್ರಸಿದ್ಧ ಕಂದಾಯ ಮಂತ್ರಿ ಯಾರಂತ ಕ್ವಶನ್ ಕೇಳ್ತಾರೆ. ಅಲ್ಲಿ ನಾವು ಬರಿಬೇಕಾಗಿದ್ದು ರಾಜ ತೋದರ್ಮಲ್ಲ. ಸೇನಾಧಿಕಾರಿಗಳಾದ ರಾಜ ಮಾನ್ಸಿಂಗ್ ಮತ್ತು ಭಗವಾನ್ ದಾಸ್. ಇದಿಷ್ಟು ಐದು ಅಂಕದ ಪ್ರಶ್ನೆ. ಈ ಒಂದು ಪಿ ಡಿ ಎಫ್ ಅನ್ನು ಟೆಲಿಗ್ರಾಮ್ ಚಾನಲಲ್ಲಿ ಹಾಕಿರ್ತೇನೆ. ಲಿಟ್ರಲಿ ಒಂದ್ಸಲ ಎರಡು ಸಲ ಓದ್ಕೊಂಡು ಈ ಕ್ವಶನ್ಗೆ ರೆಡಿಯಾಗಿ ಮತ್ತೆ ಮುಂದಿನ ಒಂದು ಕ್ಲಾಸಲ್ಲಿ ಮತ್ತೆ ಮುಂದಿನ ಒಂದು ಇಂಪಾರ್ಟೆಂಟ್ ಕ್ವಶನನ್ನು ನಾನು ಚರ್ಚೆ ಮಾಡ್ತಾ ಇದ್ದೇನೆ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಳಿ. Thank you.